ಮಕ್ಳು ಸೇರಿದಿರಿ, ಅದೇ ನಮ್ಗೆ ತುಂಬಾ ಖುಷಿ. ಎಲ್ಲ ಕಡೆ ಹೋಗ್ತೀವಲ್ಲ ಅಮ್ಮ, ಬರೀ ಗಂಡಸರು ತುಂಬಿರ್ತಾರೆ. ಯಾಕೆ ಅಂತ ಹೇಳ್ತೀನಿ, ನಮ್ ಪಕ್ಷ ಗ್ಯಾರಂಟಿ ಯೋಜನೆಗಳು ಮಾಡೋದೇ ಹೆಣ್ಮಕ್ಳಿಗೆ, ಹೌದಾ ಅಲ್ವಾ? ಶಕ್ತಿ ಯೋಜನೆ ಬಗ್ಗೆ ಮಾತಾಡ್ತೀನಿ. ಈ ಸಲ ಹಾಸನಾಂಬೆಗೆ ಇಪ್ಪತ್ತೊಂದ್ ಲಕ್ಷ ಹೆಣ್ಮಕ್ಳು ಹೋಗಿದ್ದಾರೆ. ರೆಕಾರ್ಡ ಇಲ್ವಾ ಹೇಳಿ? ನಮ್ ಧರ್ಮ ಧರ್ಮ ಅಂತ ಮಾತಾಡ್ತಾರಲ್ಲ, ಒಂದ್ ದೇವ್ರ ದರ್ಶನಕ್ಕೆ ಧರ್ಮಸ್ಥಳಕ್ಕೆ ನಿಮ್ ತರಾನೇ ಹೆಣ್ಮಕ್ಳು ಹೋಗಿ ನಮ್ ಸರ್ಕಾರದ ಬಗ್ಗೆ ಮತ್ತೆ Siddaramaiah ನವ್ರ ಹೆಸರಲ್ಲಿ ಪೂಜೆ ಮಾಡ್ತಾರೆ ಅಂತ ವೀರೇಂದ್ರ ಹೆಗ್ಡೆ ಅವರೇ ಬರ್ದವ್ರು. ಒಂದ್ ಅದಾದ್ರೆ ಎರಡ್ ಸಾವಿರ ರೂಪಾಯಿ ಎಲ್ಲರಿಗೂ ಬರ್ತಿದೆ ಅಲ್ವಾ? ಅಲ್ವಾ ಅಮ್ಮ? ಯಾಕೆ ಕೊಡ್ತಾರೆ ಅನ್ಕೊಂಡಿದ್ದೀರಾ ಅದು? ನಮ್ ದೇಶದಲ್ಲಿ ಹೆಣ್ಮಕ್ಳು ಅವ್ರಿಗೇನಾದ್ರೂ ಆರ್ಯೋ ಆರೋಗ್ಯಕ್ಕೆ ತೊಂದ್ರೆ ಆದ್ರೆ ಅವ್ರ ಗಂಡಂದನ್ ಕೇಳ್ ಕೇಳ್ಬೇಕು ಆಸ್ಪತ್ರೆ ಕರ್ಕೊಂಡ್ ಹೋಗಿ ಅಂತ, ಇಲ್ಲ ಮನೇಲಿ ಯಾರಾದ್ರೂ ಇದ್ರೆ ಅವ್ರು ಅವ್ರೇನಾದ್ರು ಒಂದ್ ಮಾತ್ರೆ ತಗೊಳಮ್ಮ ಪರವಾಗಿಲ್ಲ ಸರಿ ಹೋಗುತ್ತೆ ಅಂದ್ರೆ ಸುಮ್ಮನಾಗ್ಬೇಕಿತ್ತು. ಇವತ್ ಎರಡ್ ಸಾವಿರ ರೂಪಾಯಿ ನಿಮ್ ಕೈಯಲ್ಲಿ ಇದೆಯಲ್ಲ, ಹೋಗಕ್ಕಾಗಲ್ವಾ ನಿಮ್ಗೆ? ಹೋಗ್ಬೋದಲ್ವಾ? ನಿಮ್ ಮಕ್ಳಿಗೆ ಒಂದ್ ಪುಸ್ತಕ, ಒಂದ್ ಒಳ್ಳೆ ಊಟ, ಇದಕ್ ಸಹಾಯ ಮಾಡಿದ್ಯಾರು ಅಲ್ವಾ? ಹಿಂಗೆ ನಿಮ್ಗೆಲ್ಲ ಗೊತ್ತು, ಜೆ ಡಿ ಎಸ್ ಅವರು ಕಣ್ಣೀರೆಲ್ಲ ಸುರಿಸ್ತಾರೆ. ಅದಕ್ ನಮ್ Siddaramaiah ನವ್ರು ಅಂದ್ರು ಏನಂತ, ಕಣ್ಣೀರ್ ಸುರ್ಸೋ ಗಂಡಸರು ನಂಬಾರ್ದು ಅಂತ. ಅದಕ್ಕೆ ಅವ್ರಂತಾರೆ, ಕಣ್ಣೀರು ಸುರಿಯೋದು ಬರೀ ಹೃದಯವಂತರು ಅಂತ. ಹೃದಯವಂತರು ಯಾರು ಗೊತ್ತಾ? ಕರ್ನಾಟಕದಲ್ಲಿ ಯಾರು ಹಸುವಿಂದ ಮಲ್ಕೋಬಾರ್ದು ಅಂತ ಅನ್ನ ಭಾಗ್ಯ ಕೊಟ್ಟವ್ರು ಹೃದಯವಂತರು, ಹೌದಾ? ಒಪ್ಕೋತೀರಾ? ಹೆಣ್ಮಕ್ಳು ಹೆಣ್ಮಕ್ಳಿಗೆ ಯಾವುದೇ ತೊಂದ್ರೆ ಆಗ್ಬಾರ್ದು. ಅವ್ರ ಕೆಲ್ಸ ಕಾರ್ಯಕ್ಕೆ ಹೋದ್ರುನು ಅವ್ರಿಗೆ ಒಂದ್ ಬಸ್ ಚಾರ್ಜ್ ಇಂದ, ಅಯ್ಯೋ ಬಸ್ ಚಾರ್ಜ್ ಇಲ್ದಿರ ಅಮ್ಮನ್ ಮನೆಗೆ ಹೋಗ್ತಿರ್ಲಿಲ್ಲ ಸಿಟಿಲಿ ಮನೆ ಕೆಲ್ಸ ಮಾಡೋ ಹೆಣ್ಮಕ್ಳು, ಗಾರ್ಮೆಂಟ್ಸ್ ಕೆಲ್ಸ ಮಾಡೋ ಹೆಣ್ಮಕ್ಳು. ಇವತ್ತು ಯಾರನ್ನಾರು ಕೇಳ್ಬೇಕಾಗಿದ್ಯಾ? ಅವ್ರು ಖುಷಿ ಕೊಟ್ಟಿತ್ತಾನೆ ಹೃದಯವಂತರ ಕೆಲ್ಸ, ಹೌದಾ ಇಲ್ವಾ?
ಹೌದು.
ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಕಾಂಗ್ರೆಸ್.
ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ? ಜೋರಾಗಿ. ಹೆಣ್ಮಕ್ಳು ಪಕ್ಷದ ಜೊತೆ ಇದೀರಿ ಅಂದ್ರೆ ಪಕ್ಷ ಸೋಲ್ಸಕ್ ಯಾರ ಕೈಲೂ ಆಗಲ್ಲ. ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿ. ನಾನ್ ಜಾಸ್ತಿ ಮಾತಾಡೋದಿಲ್ಲ. ಈಗ ಶಿವಣ್ಣ ಕ್ರಮ ಸಂಖ್ಯೆ ಎರಡು ಹಸ್ತ.
ಸಿ ಪಿ ಯೋಗೇಶ್ವರ್ ಹಸ್ತ, ಅಭಯ ಹಸ್ತ.
ಆ? ದಯವಿಟ್ಟು ಎರಡು ಬಾಕ್ಸ್ ಏನೋ ಇರುತ್ತಂತ. ಫಸ್ಟ್ ಬಾಕ್ಸ್ ಅಲ್ಲಿ ಕ್ರಮ ಸಂಖ್ಯೆ ಎರಡು ಯೋಗೇಶ್ವರ್ ಅವರು ನಿಮ್ಮ ನಿಮ್ಮ ಮಣ್ಣಿನ ಮಗ, ನಿಮ್ ಜೊತೆ ಸೋಲ್ಲಿ ಗೆಲ್ಲಿ ನಿಮ್ ಜೊತೆ ಇದ್ದು ನಿಮ್ ಸೇವೆ ಮಾಡ್ದವ್ರವ್ರು.
ಇಲ್ಲೇ ನಮ್ಮ ಪಕ್ಕದ ಬೀದಿ.
ಬೇರೆ ಕಡೆಯಿಂದ ಬಂದಿದ್ದವ್ರು ಅಥವಾ ಅಲ್ಲಿ ಸೋತ್ದಿದ್ಕೆ ಇಲ್ಲಿ ಬಂದ್ ನಿಂತಿದ್ದು, ಇಲ್ಲಿ ಸೋತ್ರೆ ಇನ್ನೊಂದ್ ಕಡೆ ಹೋಗೋರಲ್ಲ. ಸೋತ್ರು ಇಲ್ಲ ನಿಮ್ ಜೊತೆ ಸೇವೆ ಮಾಡಿದ್ದಾರೆ, ಗೆದ್ರು ಇಲ್ಲ ನಿಮ್ ಜೊತೆ ಸೇವೆ ಮಾಡಿದ್ದಾರೆ ಅಂತವ್ರಿಗೆ ಓಟ್ ಹಾಕಿ. ಇಷ್ಟೇ.